ಹಾಂ, ಸಾಕು ಬಿಡಿ ಸರ್. ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಪಾಂಡವಪುರ ತಾಲೂಕಿನ ಬೇಬಿ ಬೆಟ್ಟಕ್ಕೆ ಬಂದಿದ್ದೀವಿ. ನಿಮಗೆಲ್ಲ ಗೊತ್ತಿರ್ಬೋದು, ಬೇಬಿ ಬೆಟ್ಟದಲ್ಲಿ ಏನೊಂದು ದನಗಳ ಜಾತ್ರೆ ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇದೆ. ಸೊ ಈ ಒಂದು ಜಾತ್ರೆ ದಿನ ನಾವು ಇವತ್ತು ಕಮಿಟಿಯ ದಿನ ಬಂದಿದ್ದೇವೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಕಮಿಟಿಗೆ ಒಳ್ಳೊಳ್ಳೆ ರಾಸುಗಳು ಬಂದಿದೆ. ಸೊ ಈ ಒಂದು ರಾಸುಗಳ ಬಗ್ಗೆ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ನಾನು ಹಂಚ್ಕೊಳ್ತೀನಿ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ಶಂಕರಪ್ಪ.
ಶಂಕರಪ್ಪ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ಆಲಹಳ್ಳಿ, ಕೋಟೆ ತಾಲೂಕು.
ಆಲಳ್ಳಿ, ಕೋಟೆ, HD Kote taluk.
H ಕೋಟೆ ತಾಲೂಕು.
ಸರ್ ಬೀಚ್ದವ್ರಿ ಅಲ್ವಾ?
ಬೀಜದೋರಿ.
ಏನ್ ಹೆಸರು ಸರ್?
ಇದು ರಾಮ.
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 ಏನೆಲ್ಲಾಗಿದೆ?
ಎರಡಲ್ಲು.
ಎರಡಲ್ಲ.
ಹಾ.
ರೇಟ್ ಏನ್ ಹೇಳ್ತಾ ಇದ್ದೀರಾ ಸರ್?
ರೈಟು 1.5 ಹೇಳ್ತಾವೆ.
1.5 ಲಕ್ಷ.
ಹಾ ಹಾ ಹಾ, ಕೇಳ್ತಾವ್ರೆ.
ಬಂದ್ ಕೇಳ್ತಾ ಇದ್ದೀರಾ? ಕೇಳ್ತಾ ಇದ್ದೀರಾ?
ಹಾ.
ಈಗ ಕ್ರಾಸಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದ್ದೀರಾ?
ಎಲ್ಲ ಸ್ಟಾರ್ಟ್ ಮಾಡೀವಿ.
ಎಲ್ಲ ಸ್ಟಾರ್ಟ್ ಮಾಡಿದ್ದೀರಾ?
ಒಳ್ಳೆ ಗುಣ ಅದಕ್ಕೆ ಮಡಿಕೊಂಡಿದೀವಿ.
ಹಾ, ಏನ್ ರೇಟ್ ಚಾರ್ಜ್ ಮಾಡ್ತೀರಾ ಕ್ರಾಸಿಂಗ್?
ಬರೀ 300 ರೂಪಾಯಿ.
300 ರೂಪಾಯಿ.
ಹಾ.
ಯಾಕೆ ಸರ್ 300 ರೂಪಾಯಿ? ಎಲ್ಲ 500 ರೂಪಾಯಿ.
ಎಲ್ಲಾರು ಬದುಕ್ಬೇಕು ಸಹ, ಇದು ಬೀಳಿಗೆ ಬೆಳಿಬೇಕು.
ಹಾ
300 ರೂಪಾಯಿ ದೊಡ್ಡವರಾಗಲ್ಲ.
ಹಾ
ಎಲ್ಲ ಬಂದು ಬೇಕಾದ್ರೆ 200 ರೂಪಾಯಿಗಾದ್ರೂ ನಾವು ಬಿಡ್ತೀವಿ, ಕರ ಬೆಳೀಲಿ.
ಹಾ, ಈಗ ಸ್ವಲ್ಪ ಬೆಚ್ಚುತ್ತೆ, ಸ್ವಲ್ಪ ಬೆಚ್ಚುತ್ತೆ.
ಹಾ ಹಾ ಹಾ, ಬಿಚ್ತಾರೆ ಹೊಸಬ್ರಲ್ವಾ?
ಓಕೆ ಓಕೆ. ಮೇವು ಏನೆಲ್ಲ ಹಾಕ್ತಾ ಸರ್?
ಗೋಧಿ ಹಸಿಟ್ಟು, ಉಳ್ಳಿ ಹಸಿಟ್ಟು ಅಷ್ಟೇ ಅಷ್ಟೇ.
ಅಷ್ಟೇ. ಈಗ ಹಾಲು ಮೊಟ್ಟೆ ಅಂತ ಏನಾದ್ರು ಕೊಡ್ತಾ ಇದ್ದೀರಾ?
ಅವೆಲ್ಲ ಏನ್ ಕೊಡಲ್ಲ ಸಹ. ಒಳ್ಳೆ ಉಳ್ಳಿಗಿಂತ ಒಳ್ಳೇದು ಯಾವ್ದಿದೆ ಸಹ?
ಹಾ
ಇಲ್ಲ ದೇಶಿ ನಾಲೇನು ಒಳ್ಳೇದಲ್ಲ ಸಹ.
ಹಾ, ಈಗ ಹಾಲೇನು ಕೊಡಲ್ಲ ಹಂಗಾದ್ರೆ ನೀವು?
ಹಾ, ಇಲ್ಲ.
ಈ ಕಮಿಟಿಗೆ ಬಂದಿದ್ದೀರಾ?
ಹಾ, ಕಮಿಟಿ ಬಂದಿದ್ದೀವಿ.
ಓಕೆ, ಒಳ್ಳೇದಾಗ್ಲಿ, ಆಲ್ the best.
ಹಾ, ಆಯ್ತು, ನಮಸ್ಕಾರ.
ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹಾ, 9 9 45 45 260 704.
ಹೇಳಿ ಸರ್ ಫೋನ್ ನಂಬರ್. ಹಾಂ, ಓಕೆ, ಹಾಂ, Okay, thank you
ಹಾ.
ಬಿಟ್ಟು ನಾವು ನಮಸ್ಕಾರ, ನಮ್ಮ ಹೆಸರು ಮೋಹನ್ ಕುಮಾರ್ ಅಂತ.
ಸರ್. ನಮಸ್ಕಾರ, ನಿಮ್ಮ ಹೆಸರು? ಮೋಹನ್ ಕುಮಾರ್. ಎಲ್ಲಿಂದ ಬರ್ತಾ ಇರೋದು?
ನಾವು ಶ್ರೀರಂಗಪಟ್ಟಣ ತಾಲೂಕು ಹೊಸಳ್ಳಿಯಿಂದ ಬಂದಿರೋದು.
ಎಲ್ಲಿಂದ ಸರ್?
ಹೊಸಹಳ್ಳಿ, ಪಿ ಹೊಸಹಳ್ಳಿ ಅಂದ್ಬಿಟ್ಟು, ಶ್ರೀರಂಗಪಟ್ಟಣ ತಾಲೂಕು.
ಯಾವ ತಾಲೂಕು ಬರುತ್ತೆ? ಶ್ರೀರಂಗಪಟ್ಟಣ ತಾಲೂಕು. ಕಮಿಟಿಗೆ ಬಂದಿರೋದಾ?
ಹೌದು.
ಏನೆಲ್ಲಾಗಿದೆ ಸರ್ ಇದಕ್ಕೆ?
ಇದು ಎರಡಲ್ಲು, ಎರಡಲ್ಲನ್ನು ಇದ್ರಲ್ಲಿ ಬರ್ತೀವಿ.
ಎರಡಲ್ಲ. ಏನ್ ರೇಟ್ ಹೇಳ್ತಾ ಇದ್ದೀರಾ?
1.60 ಹೇಳ್ತಾ ಇದ್ದೀವಿ.
1.60.
ಹಾಂ
ಬಂದು ಕೇಳ್ತಾ ಇದ್ದಾರಾ?
ಹಾಂ, ಬಂದು ಕೇಳ್ತಾ ಇದ್ದಾರೆ.
ಕೆಲಸ ಮಾಡಿಸಿದ್ರಲ್ಲ ಶೋಕಿ ಆಯ್ತಾ?
ಇಲ್ಲ, ಕೆಲಸ ಎರಡು ಮಾಡುತ್ತೆ.
ಕೆಲಸ ಎಲ್ಲ ಮಾಡಿಸಿದ್ರಾ?
ಇಲ್ಲ ಇಲ್ಲ, ಅಲ್ಲಿ ಎರಡಲ್ಲಿದೆ.
ಓಕೆ, ಕೆಲಸ ಎಲ್ಲ ಮಾಡಿಸಿದ್ರ ಹಂಗಾದ್ರೆ?
ಕೆಲಸ ಮಾಡಿದ್ದೀವಿ, ಗಾಡಿ ಉಳೋಕೆ ಎಲ್ಲ ಹೋಗ್ತವೆ.
ಹಾ, ಓಕೆ. ಫೈನಲ್ ಅಂದ್ರೆ ಎಷ್ಟು ಹೇಳ್ತೀರಾ ಸರ್? ಫೈನಲ್ 1.40.
ಫೈನಲ್ ಅಂದರೆ 1.40ಕ್ಕೆ ಬಂದರೆ ಬಿಡ್ತೀನಿ.
ಮೇವು ಏನೆಲ್ಲ ಹಾಕ್ತಾ ಇದ್ರಾ?
ಒಣಹುಲ್ಲು, ರವೆ ಬೂಸ, ಹುರುಳಿ ಮತ್ತು ಇದೆಲ್ಲ ಕೊಡ್ತಿದ್ದೀವಿ, ಹಾಲು.
ಹಾ ಹಾ, ಇಷ್ಟೇ. ಓಕೆ ಓಕೆ. ತಮ್ಮ ಫೋನ್ ನಂಬರ್ ಹೇಳ್ತೀರಾ ಸರ್ ಹಂಗೆ?
6360332589.
Okay, thank you sir. ನಮಸ್ಕಾರ.
ಸರ್ ನಮಸ್ತೆ ಸರ್.
ನಮಸ್ಕಾರ, ನಿಮ್ಮ ಹೆಸರು
ರಾಜೇಗೌಡ DK,
sir? ಎಲ್ಲಿಂದ ಬರ್ತಾ ಇದ್ದೀರಾ?
Doddagardanahalli, Charpete taluk, Bhuvanagere hobli.
KR Pete taluk. Okay sir, ಏನೆಲ್ಲಾಗಿದೆ ಇದಕ್ಕೆ?
ಆರಲ್ಲು ಸರ್, ಆರಲ್ಲು.
ಆರಲ್ಲು. ಏನು ರೇಟ್ ಹೇಳ್ತಾ ಇದ್ದೀರಾ?
5 ಲಕ್ಷ ಹೇಳ್ತಾ ಇದ್ದೀನಿ ಸರ್.
5 ಲಕ್ಷ.
ಹೌದು ಸರ್.
ಫೈನಲ್
ಫೈನಲ್ ಅಷ್ಟೇ.
ಅಷ್ಟೇ?
ಹ್ಞೂ, ಫೈನಲ್ ಸರ್.
ಏನು ಮೇವು ಏನೆಲ್ಲ ಹಾಕ್ತಿದ್ರಾ?
ಹಾಂ, ಮೇವು ಮೇವು.
ರವೆ ಬೂಸ, ಕಡಲೆಕಾಯಿ ಹಿಂಡಿ, ಹುಳ್ಳಿ, ರವೆ, ತುಪ್ಪ, ಬೆಣ್ಣೆ, ಮೊಟ್ಟೆ ಸರ್.
ಹಾಂ, ಓಕೆ, ಹಾಂ, ಓಕೆ. ಕ್ರಾಸಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದ್ದೀರಾ? ಕ್ರಾಸಿಂಗ್ ಸ್ಟಾರ್ಟ್ ಮಾಡಿದ್ದೀರಾ? ಕ್ರಾಸಿಂಗು
ಕ್ರಾಸಿಂಗ್ ಆಗಿದೆ ಸರ್.
ಏನು ಚಾರ್ಜ್ ಮಾಡ್ತಿದ್ರಾ?
ಒಂದು 300 ಹಸುಗಳು ಇದೆ ಸರ್.
ಹಾಂ, 300 ರೂಪಾಯಿನಾ?
300 ಮುನ್ನೂರು ಅಲ್ಲ, 500 ರೂಪಾಯಿ.
500 ರೂಪಾಯಿನಾ?
500 ರೂಪಾಯಿ.
ಓಕೆ, ಒಳ್ಳೊಳ್ಳೆ ಕರುಗಳು ಬಿದ್ದಿದ್ಯಾ?
ಹಾಂ, ಫಸ್ಟ್ ಕ್ಲಾಸ್ ಸರ್ ಇದೆ ಸರ್.
ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ? Phone number.
ಹಾಂ, ಹೇಳ್ತೀನಿ sir. 8152960897.
Okay okay, thank you sir.
97. Thank you.
ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಅಣ್ಣ. ನಂದೀಶ್, ಬನಂಗಡಿ,
ನಂದೀಶ್. ಎಲ್ಲಿಂದ ಬರ್ತಾ ಇರೋದು? ಬನ್ನಂಗಾಡಿ ಯಾವ ತಾಲೂಕು ಬರುತ್ತೆ? ಶ್ರೀರಂಗಪಟ್ಟಣ, ಪಾಂಡವಪುರನ?
ಪಾಂಡವಪುರ, ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ.
ಓಕೆ ಓಕೆ. ಏನೆಲ್ಲಾಗಿದೆ ಸರ್ ಇದಕ್ಕೆ?
ಆರಲ್ಲು.
ಆರಲ್ಲ. ಏನು ಕಮಿಟಿಗೆ ಬಂದಿರೋದಾ?
ಹೌದು ಸರ್.
ಓಕೆ, ಏನು ಅನ್ಸ್ತದೆ ಜಾತ್ರೆ ನಿಮಗೆ?
ಚೆನ್ನಾಗೈತೆ ಸರ್,
ಚೆನ್ನಾಗಿ ಅನಿಸ್ತದೆಯಾ? ಎಷ್ಟು ಖುಷಿ ಆಗ್ತಿದೆಯಾ?
ಖುಷಿ ಆಗ್ತೈತೆ ಸರ್.
ಏನು ಹೆಸರಿಟ್ಟಿದ್ದಾರೆ ಇದಕ್ಕೆ?
ಸರ್ ಏನಿಲ್ಲ, ಇಲ್ಲ ಸರ್, ಮಾಡಿಸ್ತೀವಿ ಸರ್.
ಏನಿಲ್ಲ. ಕ್ರಾಸಿಂಗ್ ಮಾಡಿಸ್ತಿದ್ದೀರಾ? ಎಷ್ಟು ಚಾರ್ಜ್ ಮಾಡ್ತಾಯಿದ್ದೀರಾ?
ಸರ್ 500.
500 ರೂಪಾಯಿನಾ?
ಹೌದು ಸರ್.
ಹಾಂ, ಮೇವು ಏನೆಲ್ಲ ಹಾಕ್ತಿದ್ದೀರಾ?
ಮಾಮೂಲಿ ಒಣಲ್ಲು, ಬೂಸ, ಹಿಂಡಿ ಹಾಕ್ತೀವಿ ಸರ್.
ಹಾಂ, ಹಿಂಡಿ ಬೂಸೆ ಎಲ್ಲ ಹಾಕ್ತಿದ್ದೀರಾ?
ಹೌದು ಸರ್.
ಅದು ಬಿಟ್ಟರೆ ಮೊಟ್ಟೆ
ಮೊಟ್ಟೆ ತಿನ್ನಿಸ್ತೀವಿ ಸರ್ ಹೊಸ ಬಂದಾಗ.
ಹಸ ಬಂದಾಗ, ಇಲ್ಲಾಂದ್ರೆ ಇಲ್ಲ.
ಹೌದು ಸರ್. ಇಲ್ಲ ಸರ್,
ಓಕೆ, ಈಗ ಇದು ಕೊಡುವಂಥದ್ದು ಏನಮ್ಮ ಇಲ್ಲ ಮಾರಾಟಕ್ಕೆ ಕೊಡುವಂಥದ್ದು?
ಇಲ್ಲ ಸರ್, ಕೊಡಲ್ಲ.
ಕೊಡಲ್ಲ. ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
9901037241.
Okay, thank you. ನೀವು ನೋಡ್ತಾ ಇರ್ಬೋದು ವೀಕ್ಷಕರೇ, ಸೊ ಈ ಒಂದು ಬೇಬಿ ಬೆಟ್ಟದಲ್ಲಿ ಬೀಜದ ಓರಿಗಳು ಸಖತ್ ಫೇಮಸ್ಸು. ಸೊ ಇಲ್ಲಿಯೂ ಸಹ ಒಂದು ಬೀಜದೋರಿ ಇದೆ, ನೀವು ನೋಡ್ತಾ ಇರ್ಬೋದು. ಇನ್ನು ಆ ಕಡೆ ಕೂಡ ಸಖತ್ತು ಬೀಜದೋರಿ ಇದೆ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಸರ್. ಮನೋಜ್ ಅಂತ, ಮೈಸೂರು, ಲಲಿತಾದ್ರಿಪುರ.
ಮನೋಜ್. ಎಲ್ಲಿಂದ ಬರ್ತಾ ಇರೋದು? ಮೈಸೂರು ಪಕ್ಕ ಲಲಿತಾದ್ರಿಪುರ, ಮೈಸೂರು ತಾಲೂಕಾ?
ಹಾಂ, ಮೈಸೂರು ತಾಲೂಕು.
ಎಷ್ಟು ಕಿಲೋಮೀಟರ್ ಆಗುತ್ತೆ ಮೈಸೂರಿಂದ?
ಇಲ್ಲಿಂದ ಮೈಸೂರಿಂದ ಒಂದು 6 ಕಿಲೋಮೀಟರ್ ಐತೆ.
6 ಕಿಲೋಮೀಟರ್ ಆಗುತ್ತಾ?
6 ಕಿಲೋಮೀಟರ್ ಸಿಟಿಗೆ ಅಟ್ಯಾಚ್.
ಸೊ ಸಿಟಿಗೆ ಅಟ್ಯಾಚ್ ಆಗಿದೆ. ಓಕೆ, ಈಗ ಬೇಬಿ ಬೆಟ್ಟಕ್ಕೆ ಬಂದಿದ್ದೀರಾ, ಏನಿಸ್ತದೆ ನಿಮ್ಗೆ ಎಕ್ಸ್ಪೀರಿಯನ್ಸ್?
ಬೇಬಿಟ್ಟು ಎಕ್ಸ್ಪೀರಿಯನ್ಸ್ ಏನಿಲ್ಲ ಸರ್, ಎಲ್ಲ ಜಾತ್ರೆಗೆ ಹೋಲ್ಸ್ಕೊಂಡ್ರೆ ಈ ಜಾತ್ರೆ ಫೆಸಿಲಿಟಿ ಎಲ್ಲ ಚೆನ್ನಾಗೈತೆ, ಎಲ್ಲ ಚೆನ್ನಾಗೈತೆ ಸರ್.
ಹಾಂ, ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದೆಯಾ? ಏನೆಲ್ಲ ಫೆಸಿಲಿಟೀಸ್ ಕೊಟ್ಟಿದ್ದಾರೆ?
ನೀರು ಕುಡಿಯಕ್ ನೀರು ಆಗ್ಬೋದು, ಊಟ ಆಗ್ಬೋದು, ಆಮೇಲೆ ಬಂದಂತ ಭಕ್ತಾದಿಗಳ ಊಟ,
ಹಾಂ ಹಾಂ ಹಾಂ
ಆಮೇಲೆ ಎಲ್ಲ ಚಿನ್ನ ಮಡಗಿದ್ದಾರೆ ನೋಡಿ ಸರ್. ಎಲ್ಲಾ ಜಾತ್ರೆಗೆ ಹೋಲ್ಸ್ಕೊಂಡ್ರೆ ಈ ಜಾತ್ರೆ ಚಿನ್ನ ಮಡಗಿದ್ದಾರೆ ಪ್ರೈಸ್ಗಳನ್ನ.
ಹಾಂ ಹಾಂ ಹಾಂ.
ಹಿಂಗಾದ್ರೆ ಎಲ್ಲ ಯುವಕರು ಮುಂದಕ್ಕೆ ಬರ್ತಾರೆ ಸರ್.
ಓಕೆ, ಈಗ ನೀವು ಈ ಬೀಚ್ದವ್ರಿಗೆ ತಂದಿದ್ರ ಇಲ್ಲ ಬೇರೆ ಯಾವ್ದಾದ್ರು ಇದೆಯಾ?
ಹಾ, ನಮ್ಮ ಫ್ರೆಂಡ್ ಇದು.
ಫ್ರೆಂಡಾ?
ಹಾ, ಇದಕ್ಕೆ ಡೆಡ್ಲಿ ಅಂತ ಇಟ್ಟಿದ್ದೀವಿ.
ಹೆಸರೇನಂತ ಇಟ್ಟಿದ್ದೀರಾ? ಡೆಡ್ಲಿ ಅಂತ. ಓಕೆ, ಏನೆಲ್ಲಾಗಿದೆ ಡೆಡ್ಲಿಗೆ?
ಎರಡಲ್ಲ ಸರ್.
ಎರಡಲ್ಲ.
ಹಾ
ಏನು ಹೇಳ್ತಿದ್ದೀರಾ ರೇಟು?
ಸರ್, ಅದು ಏನು ವ್ಯಾಪಾರಕ್ಕೆಲ್ಲ ಇದು ನಮ್ಮ ಶೋಕಿಗೆ ನಾವು ತಗೊಂಡಿದ್ದೀವಿ.
ಹಾಂ, ಓಕೆ. ಶೋಕಿಗೆ ಕ್ರಾಸಿಂಗ್ ಎಲ್ಲ ಮಾಡಿಸ್ತಿದ್ದೀರಾ?
ಹಾ, ಶೋಕಿಗೆ ಸರ್. ಇಟ್ಕೊಳ್ಳ ಬಿಗಾಗಿ. ಹಾ, ಕ್ರಾಸಿಂಗ್ ಮಾಡ್ಸಿದೀವಿ ಸರ್. ಅದೇ ಅದೇ ಸರ್, ಆಲೆ ಒಂದು ಆಗೈತೆ, ಒಂದು 70 ಮೇಲೆ ಆಗೈತೆ.
ಎಷ್ಟು ಚಾರ್ಜ್ ಮಾಡ್ತಿದ್ದೀರಾ? 70 ರೂಪಾಯಿ. ಚಾರ್ಜ್ ಏನು ಮಾಡ್ತಾಯಿದ್ದೀರಾ?
ಚಾರ್ಜ್ ಸರ್ 1,000 ಮಾಡ್ತಾ ಇದೀವಿ, 1,000
1000ನಾ? ಮೇವು ಏನೆಲ್ಲ ಹಾಕ್ತಾಯಿದ್ದೀರಾ?
ಸರ್.
ಮೇವು?
ಮೇವು ಮಾಮೂಲಿ ಎಲ್ಲ ಏನ್ ಕೊಡ್ತಾರೆ ಅದೇ ಕೊಡ್ತೀವಿ, ಒಂದ್ ಸ್ವಲ್ಪ ರವೆ ಗಂಜಿ ಎಲ್ಲ ಕೊಡ್ತೀವಿ ಅಷ್ಟೇ ಸರ್ ನಾವು.
ಹಾಂ, ಅಷ್ಟೇ. ಫೋನ್ ನಂಬರ್ ಹೇಳ್ತೀರಾ?
6362617891.
Thank you
Thank you.
ಹಾಂ, ಸಾಕು ಬಿಡಿ ಸರ್. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ತಂದೆ ಹೆಸರು ಬೆಟ್ಟೇಗೌಡರು.
ಓಕೆ, ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಹಳೆ ಮಾವಿನಕೆರೆ, ಬೊಕ್ಕನಕೆರೆ ಹೋಬಳಿ, KR Pete taluk, Mandya ಜಿಲ್ಲೆ.
K R Pete. Okay, KR Pete taluk, Mandya ಜಿಲ್ಲೆ. ಹೆಸರೇನಂತ ಇಟ್ಟಿದ್ದೀರಾ ಸರ್ ಇದಕ್ಕೆ?
ಜಯಸಿಂಹ ಅಂತ.
ಜಯಸಿಂಹ. ಜಯಸಿಂಹಗೆ ಎಷ್ಟಾಗಿದೆ ಎಲ್ಲೋ?
ಅಲ್ಲೂ ಆ ಹೊಸಬಾಯಿ ಕಡೆ ಆಗಿದೆ.
ಹೊಸಬಾಯಿ. ಓಕೆ, ಏನು ಮಾರಾಟಕ್ಕೆ ಇಲ್ಲ ಪ್ರದರ್ಶನಕ್ಕ?
ಬರೀ ಪ್ರದರ್ಶನಕ್ಕೆ ಮಾಡಿಕೊಂಡಿದ್ದೀವಿ.
ಪ್ರದರ್ಶನಕ್ಕೆ. ಕ್ರಾಸಿಂಗ್ ಎಲ್ಲ ಮಾಡಿಸ್ತಾ ಇದ್ದೀರಾ?
ಹಾಂ, ಮಾಡಿಸ್ತಾ ಇದೀವಿ ಸರ್.
ಏನು ಚಾರ್ಜ್ ಮಾಡ್ತಾ ಇದ್ದೀರಾ?
500 ರೂಪಾಯಿ ಮಾಡಿದ್ದೀವಿ.
500 ರೂಪಾಯಿ. ಬರ್ತಾ ಇದ್ದಾರಲ್ಲ?
ಹಾಂ, ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ. ಒಳ್ಳೊಳ್ಳೆ ಕರುಗಳು ಹುಟ್ಟಿದ್ಯಾ?
ಹಾಂ, ಹುಟ್ಟಿದ್ದೇವೆ.
ಓಕೆ, 500 ರೂಪಾಯಿನಾ?
ಹಾಂ, 500 ಸರ್.
ಓಕೆ, ಮೇವು ಏನೆಲ್ಲ ಹಾಕ್ತಾ ಇದ್ದೀರಾ ಸರ್ ಇದಕ್ಕೆ?
ಇದಕ್ಕೆ ಮಾಮೂಲಿ ಅಳ್ಜೋಳ ಒಪ್ಪತ್ತು ಒಣಲ್ ಹಾಕ್ತೀವಿ ಸಾಯಂಕಾಲ ಗಂಟ.
ಹಾಂ,
ಸಾಯಂಕಾಲ ಮೇಲೆ ಅಳ್ಜೋಳ ಕಡ್ಡಿ ಹಾಕ್ತಿದೀವಿ.
ಏನಾದರೂ ಮೊಟ್ಟೆ ಗಿಟ್ಟೆ ಏನಾದ್ರು ಕೊಡ್ತೀರಾ?
ಇಲ್ಲಿ ಬೆಣ್ಣೆ ಕೊಡ್ತೀವಿ, ಮೊಟ್ಟೆ ಕೊಡ್ತೀವಿ.
ಹಾಂ,
ಅದನ್ನ ಬಿಟ್ರೆ ಏನು ಬೆಳಗ್ಗೆ ಟೈಮ್ ಒಂದು ಕಾಲು ಒಂದು ಸೇರು ಬೆಣ್ಣೆ 4 ದಿವಸ ಕೊಡ್ತೀವಿ.
ಬೆಣ್ಣೆ ಎಷ್ಟು ಕೊಡ್ತೀರಾ? ಹೌದಾ?
ಹಾಂ, ಬನ್ನಿ ಹತ್ರಕ್ಕೆ.
ಇದು ಏನಪ್ಪ, ಏನು ಮಾಡಲ್ವಾ?
ಏನು ಮಾಡಲ್ಲ, ಏನು ಮಾಡಲ್ಲ, ಏನು ಮಾಡಲ್ಲ.
ಓಕೆ, ತುಂಬ ಸಾಧು ಅನಿಸುತ್ತೆ.
ಹ್ಞೂ,
ಓಕೆ, ಹಾಲು ಎಷ್ಟು ಹಾಕ್ತೀರಾ ಸರ್? ಎಷ್ಟು ಲೀಟ್ರ್ ಹಾಕ್ತೀರಾ?
ಹಾಲು ಒಂದು 3/4 ಲೀಟ್ರ್ ಅಷ್ಟು ಹಾಕ್ತೀವಿ.
ಹಾಂ, ಮುಖ.
ಒಂದು ಕಾಲು, ಅದೇ ಒಂದು ಕಾಲು ಸೇರು ಬೆಣ್ಣೆ ಕೊಡ್ತೀವಿ.
ಹ್ಞೂ,
ಬೆಳಗ್ಗೆ ಟೈಮೇ ತಿಂಡಿ ಕೊಡಲ್ಲ.
ಹಾಂ ಹಾಂ, ಹಸಿರು ಮೇವು ಹಾಕ್ತೀರಾ?
ಸಾಯಂಕಾಲ ತಿಂಡಿ, ಆಮೇಲೆ ಹಸ್ರು ಮೇವು ಹಾಕ್ತೀವಿ. ಹಾಂ, ಮೇಂಟೈನ್ ಮಾಡ್ತಾಯಿದ್ದೀವಿ.
ಎಷ್ಟು ಹಾಕೊಂಡು ಮೇಂಟೈನ್ ಮಾಡ್ತಾಯಿದ್ದೀರಾ? ತುಂಬ ಚೆನ್ನಾಗಿ ಸಾಕಿದ್ದೀರಾ ಸರ್. ಆಲ್ the best ಹೇಳ್ತೀನಿ ನನ್ನ ಕಡೆಯಿಂದ.
ಇನ್ನೂ ಒಂದಿತ್ತು, ಅದ ಊರಲ್ಲೇ 1.5 ಲಕ್ಷ ಕೊಟ್ಟು ಇವತ್ತು ಹಾಕೊಂಡು ಹೋದ್ರು ಚಿಕ್ಕಮಂಗ್ಳೂರವರು.
ಹಾಂ, ಈಗ ಇದಕ್ಕೆ ಏನು ಬೆಲೆ ಕಟ್ತೀರಾ ಸರ್ ನೀವು? ಬೆಲೆ ಕಟ್ಟಿದ್ರೆ
ಇದಕ್ಕೆ ಬೆಲೆ 3 ಲಕ್ಷ ಹೇಳ್ತಾ ಇದೀವಿ ಸರ್.
3 ಲಕ್ಷ ಹೇಳ್ತಾ ಇದ್ದೀರಾ?
ನಾವು 1.10ಕ್ಕೆ ತಂದಿದ್ದು. ಆಲೆ ಚಿಕ್ಕ ಕರಿನೆಲೆಯ ಆಲೆ 3 ವರ್ಷದಿಂದ ಮಡಗಿದ್ದೀವಿ.
ಹಾಂ, 3 ವರ್ಷದಿಂದ.
ಹ್ಞೂ,
ಓಕೆ, ಫೈನ್. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
96 11 07 29 26.
ಓಕೆ okay Okay. Sir ನಮಸ್ಕಾರ, ನಿಮ್ಮ ಹೆಸರು?
ಸರ್ ನಮಸ್ತೆ ಹೇಳಿ. ನಮ್ಮ ಹೆಸರು ಹಳ್ಳಿಕಾರ ಅನಿಲ್ ಅಂತ
ಅನಿಲ್ ಅವ್ರು. ಎಲ್ಲಿಂದ ಬರ್ತಾ ಇದ್ದೀರಾ?
ಸರ್. ಮೈಸೂರು ಪಕ್ಕ ಅಂಕನಹಳ್ಳಿ ಅಂತ.
ಅಂಗನಹಳ್ಳಿ. ಮೈಸೂರಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಸರ್?
ಒಂದು 15 16 ಆಗ್ಬೋದು ಸರ್ ಅಷ್ಟೇ.
15ರಿಂದ 16 ಕಿಲೋಮೀಟರ್. ಸರ್, ನಿಮ್ಮಲ್ಲಿ ಆಲ್ಮೋಸ್ಟ್ ಎಲ್ಲ ಬೀಜದೋರಿನ ಕಟ್ಟೋದು ನೀವು ಜಾಸ್ತಿ?
ಹಾಂ ಸರ್, ನಾವು ಬರೀ ಬೀಜದವ್ರಿಗೆ ಮಾತ್ರ.
ಅಂದರೆ ನೀವು ಮೊದಲಿಂದನೂ ಬರೀ ಬೀಜದೋರಿ, ಬೇರೆ ಯಾವ್ದು ಇರಲಿಲ್ಲ?
ಹಾಂ ಸರ್, ಹೌದು ಹೌದು, ಇನ್ನೆಲ್ಲ ಸರ್ ಮನೇಲಿ ಹಳ್ಳಿಕಾರ ಹಸುಗಳು ಕರುಗಳೆಲ್ಲ ಐತೆ.
ಓಕೆ, ಈಗ ಸದ್ಯಕ್ಕೆ ನಿಮ್ಮ ಹತ್ರ ಎಷ್ಟಿದೆ ಸರ್ ಬೀಜದೋರಿಗಳು?
ಬೀಜದವ್ರಿಗೆ ಮಾಮೂಲಿ ಕಟ್ತಾ ಇದೀವಿ ಸರ್. ಇವಾಗ ಎರಡಿತ್ತು, ಕಿಚ್ಚ ಮತ್ತು ಕಿಚ್ಚ ಅವರಿ ನಮ್ದೆ.
ಹಾಂ, ಓಕೆ,
ಇವಾಗ ಸೇಲ್ ಮಾಡಿದೀವಿ ರೀಸೆಂಟಾಗಿ, ಒಂದು 15-20 ಡೇಸ್ ಆಗೈತೆ ಅಷ್ಟೇ, 20 ದಿನದಲ್ಲಿ.
ಹಾಂ,
ಇವಾಗ ಇದೈತೆ, ಇದು ಡೆವಿಲ್ ಅಂತ. ಇವಾಗ ಎರಡಲ್ಲಿಗೆ ಒಂದು ಇವಾಗ ಒಂದು ತಿಂಗಳಲ್ಲಿ ಬಿದ್ದೈತೆ.
ಓಕೆ ಓಕೆ, ಎರಡಲ್ಲಿ ಬಿದ್ದಿದೆಯಾ? ಒಂದು ತಿಂಗಳಾಗಿದೆಯಾ?
ಎರಡಲ್ಲಿಗೆ ಇವಾಗ ಒಂದು ಜಸ್ಟ್ ಒಂದು ತಿಂಗಳಲ್ಲಿ ಎರಡಲ್ಲಿ ಬಿದ್ದೈತೆ.
ಓಕೆ, ಈಗ ಇದ್ರ ಹೆಸರು ಡೆವಿಲ್ ಅಂತನಾ?
ಡೆವಿಲ್ ಅಂತ, ಹೌದು.
ಓಕೆ, ಇದರಲ್ಲೂ ಕ್ರಾಸಿಂಗ್ ಸ್ಟಾರ್ಟ್ ಮಾಡಿದ್ದೀರಾ?
ಹಾಂ ಸರ್, ಸ್ಟಾರ್ಟ್ ಮಾಡಿದೀವಿ.
ಓಕೆ ಸರ್, ಸುಳಿ ಎಲ್ಲ ಕರೆಕ್ಟಾಗಿದೆಯಾ?
ಎಲ್ಲ ಮಾತಾಡಂಗಿಲ್ಲ ಸರ್, ಮೂರೇ ಸುಳಿ.
ಓಕೆ, ಈಗ ಇದಕ್ಕೆ ಡೆವಿಲ್ಗೆ ಏನೆಲ್ಲ ಮೇವು ಹಾಕ್ತಿದ್ರೆ ಸರ್?
ಸರ್ ಮಾಮೂಲಿ ಒಣಹುಲ್ಲು, ತಿಂಡಿ, ಹಾಲು, ಮೊಟ್ಟೆ.
ಹಾಂ ಹಾಂ ಹಾಲು ಮೊಟ್ಟೆ. ಸರ್ ಕೊಬ್ಬರಿ ಏನಾದ್ರು ಹಾಕ್ತೀರಾ ನೀವು?
ಹಾಂ ಸರ್, ಕೊಬ್ಬರಿ ಹಸುಗಳು ಜಾಸ್ತಿ ಬಂದಾಗ ಕೊಬ್ಬರಿ ಬೆಲ್ಲ ಕೊಡ್ತೀವಿ.
ಕೊಬ್ಬರಿ ಬೆಲ್ಲ ಕೊಡ್ತೀರಾ?
ಹ್ಞೂ
ಈಗ ಸ್ಪರ್ಮ್ ಕ್ವಾಲಿಟಿ ಮೇಂಟೈನ್ ಮಾಡಬೇಕಾದ್ರೆ ಏನಾದರೂ ಪರ್ಟಿಕ್ಯುಲರ್ ಫುಡ್ ಇದೆಯಾ?
ಅದೇ ಸರ್, ಅದು ನ್ಯಾಚುರಲ್ ಆಗಿ ನಾವು ಕೊಬ್ಬರಿ ಬೆಲ್ಲ ಕೊಡಬೇಕು.
ಕೊಬ್ಬರಿ ಬೆಲ್ಲ ಕೊಡ್ಬೇಕು, ಅದು ಬಿಟ್ರೆ?
ಮತ್ತೆ ನಾಟಿ ಕೋಳಿ ಮೊಟ್ಟೆ ಕೊಡಬೇಕು.
ಹಾಂ
ಫಾರ್ಮ್ ಕೋಳಿ ಮೊಟ್ಟೆ ಕೊಡಬಾರ್ದು, ನಾಟಿ ಕೋಳಿ ಮೊಟ್ಟೆನೇ ಕೊಡಬೇಕು.
ಹಾಂ ಓಕೆ.
ಹ್ಞೂ
ಈಗ ನಾಟಿ ಕೋಳಿ ಮೊಟ್ಟೆನೇ ಏನಕ್ಕೆ ಪರ್ಟಿಕ್ಯುಲರ್ ಕೊಡ್ಬೇಕಂತ ಏನಾದ್ರು ರೀಸನ್ ಇದೆಯಾ?
ಹೌದು ಸರ್, ಹೌದು.
ಏನು ಹೇಳಿ?
ಏನಂದ್ರೆ ಸರ್, ಇದು ಈ ಫಾರ್ಮ್ ಕೋಳಿ ಮೊಟ್ಟೆ ಬಂದು ಅದು ಇಂಜೆಕ್ಷನ್ ಇಂದ ಮೊಟ್ಟೆ ಹಾಕೋದು.
ಹಾಂ ಓಕೆ.
ಬಟ್ ಇದು ನಾಟಿ ಕೋಳಿ ಮೊಟ್ಟೆ ಬಂದು ಅದು ಕ್ರಾಸಿಂಗ್, ಅದು ಕೋಳಿ ಹುಂಜ ಕ್ರಾಸ್ ಮಾಡಿಸಿ ಅದು ನ್ಯಾಚುರಲ್ ಆಗಿ ಮೊಟ್ಟೆ ಬರೋದು.
ಹಾಂ ಓಕೆ.
ಅದು ನ್ಯಾಚುರಲ್ ಸರ್.
ಅಂದರೆ ಈಗ ನ್ಯಾಚುರಲ್ ಆಗಿ ಒಂದು ಫ್ರೀ.
ನಾಟಿ ಅಂತ ಏನೈತೆ ಅದೆಲ್ಲ ಒಳ್ಳೇದೇ ಸರ್, ಇನ್ನೆಲ್ಲ ಹೈಬ್ರಿಡೇ ಸರ್.
ಹಾಂ ಹಾಂ ಹೈಬ್ರಿಡ್ಗಿಂತ ನಾಟಿ ಕೋಳಿ ಮೊಟ್ಟೆ ಎಲ್ಲ ಕೊಟ್ರೆ.
ಸರ್ ಒಂದು ಕೊತ್ತಂಬರಿ ಸೊಪ್ಪಾಗಿರ್ಬೋದು, ಅದು ನಾಟಿ ಅಂದ್ರೆ ಅದ್ರ ಟೇಸ್ಟೇ ಬೇರೆ.
ಹಾಂ ಹಾಂ
ಆ ಒಂದು ಈ ಬೆಳ್ಳುಳ್ಳಿನೇ ಆಗಿರ್ಬೋದು, ನಾಟಿ ಬೆಳ್ಳುಳ್ಳಿನೇ ಬೇರೆ, ಹೈಬ್ರಿಡೇ ಬೇರೆ.
ಹೌದು.
ಆ ಟೇಸ್ಟ್ ಏನಿರ್ತದಲ್ಲ ಅದೇ ಥರ ಮೊಟ್ಟೆನೂ ಅಷ್ಟೇ, ಕೋಳಿ ಮೊಟ್ಟೆಲ್ಲೂ ಅದೇ ಥರನೇ, ದನಗಳು ಅಷ್ಟೇ ಸರ್.
ಸೊ ಅದೇ ಹಾಂ
ನಾಟಿ ಅಂದ್ರೆ ಈ ಭುಜ ಸರಿ, ಈ ಭುಜ ಇದೆಯಲ್ಲ ಗೋಪುರ, ಇದು ಯಾವ್ದಕ್ಕಿದೆ ಅದೆಲ್ಲ ನಾಟಿನೇ.
ಹಾಂ ಹಾಂ ಓಕೆ.
ಇದು ಈ ಹಂಪು ಯಾವ್ದಕ್ ಬರಲ್ಲ, ಅದು ನಾಟಿ ಅಲ್ಲ.
ಹಾಂ ಓಕೆ. ಇದೆಲ್ಲ ಸ್ವಲ್ಪ ಏನು ಸಾಫ್ಟಾ ಏನಿದೆ?
ಹಾ ಸರ್, ಸ್ವಲ್ಪ ಸ್ವಲ್ಪ ಅಲ್ಲ, ಭಯಂಕರ ಅಗ್ರೆಸಿವ್ ಸರ್ ಇದು, ಭಯಂಕರ ಅಗ್ರೆಸಿವ್.
ಹಾಂ
ಈಗ ನೋಡಿ ಇವಾಗ ಸರ್ ಸೆಲೆಕ್ಷನ್ ಬಿಡ್ತೀವಿ, ಭಯಂಕರ ಇಷ್ಟು ನಿಂತಿರೋ ನಾನು ಒಬ್ಬ ಬಂದಿರೋ ನಿಂತಿದೆ ಅಷ್ಟೇ.
ಹಾಂ ಹಾಂ ಇಲ್ಲಾಂದರೆ ಸ್ವಲ್ಪ ರಿಯಾಕ್ಟ್ ಮಾಡುತ್ತೆ
ಹಾ, ಬೇರೆಯವ್ರ ಹತ್ರ ತಗೊಳಲ್ಲ. ಹ್ಮ್ ಅದೇ ಸರ್, ರಿಯಾಕ್ಟ್ ಮಾಡ್ತದೆ ನಮಗೆ, ಹೆದರ್ಕೊಳ್ತದೆ.
ನಿಮ್ಗಿಲ್ದೇ ಬೇರೆಯವ್ರಿಗೂ ಸ್ವಲ್ಪ ರಿಯಾಕ್ಟ್ ಮಾಡುತ್ತೆ ಹಂಗಾದ್ರೆ.
ಹಾ ಹೌದು ಸರ್, ಹೌದು.
ಓಕೆ ಫೈನ್ ಸರ್, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಾ?
ಹ್ಮ್ ಸರ್, ನಮ್ಮ ಕಾಂಟ್ಯಾಕ್ಟ್ ನಂಬರು 8970077525.
ಹಾಂ Okay, thank you.